ವಂಶಿಕಾ ಲವ್ಲಿ ಸಿನಿಮಾದಲ್ಲಿ ನಮ್ಮನ್ನು ಇನ್ನೊಂದು ರೀತಿಯಲ್ಲಿ ರಂಜಿಸೋದಕ್ಕೆ ವಂಶಿಕಾ ಕೂಡ ಇದ್ದಾರೆ. ಕ್ಯೂಟ್ ಕ್ಯೂಟ್ ವಂಶಿಕಾ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ಕನ್ನಡಿಗರು ನಮ್ಮ ಮನೆಯ ಪುಟಾಣಿ ಅಂತಲೇ ಹಾಗೆಗೆ ಪ್ರೀತಿ ಕೊಡ್ತಾರೆ, ನಮ್ಮನೆ ಮಗಳು ಅಂತಲೇ ಪ್ರೀತಿ ಕೊಡ್ತಾರೆ. ನನ್ನ ಜೊತೆ ಇದೀಗ ವಂಶಿಕಾ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ವಂಶಿಕಾ, ಹೇಗಿದ್ದೀರಾ?
ಹಾಯ್, ನಾ ಚೆನ್ನಾಗಿದ್ದೀನಿ.
ಯಾಕೆ ಇಷ್ಟು ಚೆನ್ನಾಗಿದ್ದೀರಾ?
ಗೊತ್ತಿಲ್ಲ, ಬಿದ್ದೋಯ್ತು.
ಈ ಹಲ್ಲೇನಾಯ್ತು ಎರಡು? ಯಾಕೆ ಬೀಳಿಸ್ಕೊಂಡ್ರಿ?
ಅದಲ್ಲಾಡ್ತಾ ಇತ್ತು, ಅದಕ್ಕೆ ಬಿದ್ದೋಯ್ತು.
ಹಾಂ, ಎಲ್ಲಿಟ್ರಿ ಇವಾಗ ಅದನ್ನು? ಜೋಪಾನವಾಗಿ ಎತ್ತಿಟ್ಟಿದ್ದೀರಾ?
ಹೇಳಲ್ಲ ಹೇಳಲ್ಲ,
ಹಾಂ, ಕದಿಯೋಣ ಅಂತ ರಾತ್ರಿ ನಿಮ್ಮ ಮನೆಗೆ ಬಂದ್ಬಿಟ್ಟು ಕದಿಲ್ಲ?
ಇಲ್ಲ ಬೇಡ,
ಎಲ್ಲರೂ ತೊಗೊಂಡೋಗಿ ತೋರಿಸ್ತೀನಿ ವಂಶಿಕಂದ ಹಲ್ಲಿದು ಅಂತ.
ಇಲ್ಲ ನಾ ಹೇಳಲ್ಲ.
ಹಾಂ, ಹೇಳಲ್ವಾ? ಹೇರ್ ಕಲರ್ ಎಲ್ಲ ಮಾಡಿಸಿದ್ದೀರಾ? ಏನು ಸ್ಪೆಷಲ್ಲು?
ಆ
ಹಾಂ, ಏನು ಸ್ಪೆಷಲ್ಲು? ಯಾಕೆ ಮಾಡಿಸಿದ್ದು? ಯಾರು ಮಾಡಿಸಿದ್ದು?
ಸುಮ್ಮನೆ.
ಸುಮ್ಮನೆ ಮಾಡಿಸಿದ್ರಾ? ಹೀರೋಯಿನ್ ಹೀರೋಯಿನ್ ಥರ ಇದ್ದೀರಾ ನೀವು. ಹೀರೋಯಿನ್ ಆಗ್ತೀರಾ ಮುಂದೆ? ಏನು ಏನಾಗ್ತೀರಾ ದೊಡ್ಡವರಾದ್ಮೇಲೆ ನೀವು?
ಡಾಕ್ಟರ್.
ಡಾಕ್ಟ್ರ್ ಆಗ್ತೀರಾ? ಸೂಪರ್. ಓಕೆ, ಲವ್ಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀರಲ್ಲ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿತ್ತು,
ಹ್ಞೂ, ಹೇಳಿ ಹೇಗಿತ್ತು ಅಂತ ಜನರಿಗೆ ಹೇಳಿ, ನಿಮ್ಮನ್ನು ಪ್ರೀತಿ ಮಾಡೋ ಜನರಿಗೆ.
ತುಂಬ ಮಜವಾಗಿತ್ತು. vasishta simha ಜೊತೆ ಎಲ್ಲ ಮಾಡುವಾಗ ತುಂಬ ಫನ್ನಾಗಿ ಮಾಡಿಸ್ತಾ ಇದ್ರು.
ಹಾಂ, ಫನ್ ಅಂದರೆ ಯಾವ ಥರ ಫನ್ನು?
ನಾವು ಯಾವ ಥರ ಫನ್ ಮಾಡ್ತೀವೋ ಆ ಥರ
ಯಾವ ಥರ ಫನ್ ಮಾಡ್ತಿದ್ರಿ ಅಂತ ಹೇಳಬೇಕಪ್ಪ ನೀವು.
ಮಜಾ ಮಾಡಿಕೊಂಡು ನಕ್ಕೊಂಡು ಆಟ ಆಡ್ಕೊಂಡು ಮಾಡ್ತಾಯಿದ್ವಿ.
ಹಾಂ, ಹೇಗಿರುತ್ತೆ ನಿಮ್ಮ ಪಾತ್ರ? ಹೇಗಿರುತ್ತೆ ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ನಿಮ್ಮ ಪಾತ್ರದ ಹೆಸರೇನು? ನಿಮ್ಮ ರೋಲ್?
ಪಾತ್ರದ ಹೆಸರು
ಹಾಂ
ನನಗೆ ಮರ್ತು.
ಹಾಂ, ಅಲ್ಲಿದ್ದೀರಲ್ಲ ನೀವು, ನೀವು ತೋರಿಸಿದ್ರಿ ನನಗೆ ನಾನೇ ಅದು ಅಂತ.
ಹೌದು,
ಹಾಂ, ಅದೇ ಹೆಂಗೆ ಆ್ಯಕ್ಟ್ ಮಾಡಿದ್ದೀರಾ? ನಿಮ್ಮ ಹೆಸರೇನು ಲವ್ಲಿ ಸಿನಿಮಾದಲ್ಲಿ?
ನನ್ನ ಹೆಸರು
ಹಾಂ,
ನನಗೆ ಮರ್ತೋಗಿತ್ತು.
ಮರ್ತೋಗಿದೆಯಾ? ಇರಲಿ ಬಿಡು. ಇದೇನಿದು
ಇದು
ಎರಡಿಲ್ಲಿ ಹಿಂಗೆ ಹಿಂಗೆ ಒಳಗೆ ಹೋಗುತ್ತಲ್ಲ ಸ್ಮೈಲ್ ಮಾಡಿದಾಗ, ಅದಕ್ಕೆ ಬರೋದು ನಿಮಗೆ ಡಿಂಪಲ್ಲು?
ಡಿಂಪಲ್. ಗೊತ್ತಿಲ್ಲಪ್ಪ.
ಏನೂ ಗೊತ್ತಿಲ್ಲಪ್ಪ. ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ? ಓ, ಲವ್ಲಿ ಸಿನಿಮಾ ಎಲ್ಲೆಲ್ಲಿ ಶೂಟಿಂಗ್ ಹೋಗಿದ್ದೀರಾ? ನಿಮ್ಮ ಜೊತೆ ಯಾರು ಇರ್ತಿದ್ರು ಶೂಟಿಂಗ್ ಬಂದು ಹೋದಾಗೆಲ್ಲ?
ಬೀಚಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ.
ಹ್ಞೂ
ನಾನು ಫಸ್ಟ್ ಹೋದಾಗ ರಾತ್ರಿ ಬೀಚನ್ನು ನಾನೇನು ಇದನ್ನು ಅನ್ಕೊಂಬಿಟ್ಟೆ, ಸ್ನೋ ಅನ್ಕೊಂಬಿಟ್ಟೆ ನಾನು ಬೀಚನ್ನು.
ಹ್ಞೂ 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 ಆಮೇಲೆ
ಆಮೇಲೆ ಅಮ್ಮ ಹೇಳ್ತು ಅದು ಮಣ್ಣು ಅಂತ.
ಹ್ಞೂ ಮಣ್ಣು ಅಂತ ಹೇಳಿದ್ರ ಬೀಚ್ನ? ಛೇ, ಬೀಚ್ನ ಮಣ್ಣು ಅಂತ ಹೇಳ್ಕೊಟ್ರ ಅಮ್ಮ?
ಆ ಮಣ್ಣು ಇತ್ತಲ್ಲ, ಅದಕ್ಕೆ ಮಣ್ಣು, ಅದು ಸ್ನೋ ಅಲ್ಲ ಅಂದರು.
ಹಾಂ ಹಾಂ, ಹೌದಾ? ಅಮ್ಮಂಗೂ ಗೊತ್ತಿಲ್ವಲ್ಲ?
ಅಮ್ಮಂಗೂ ಗೊತ್ತು, ನಂಗೆ ಫಸ್ಟ್ ಗೊತ್ತಾಗಿಲ್ಲ ಬೀಚ್ ಅಂತ.
ಹೌದಾ? ಈಗ ನೀವು ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡ್ತಿದ್ದೀರಲ್ಲ, ನಿಮ್ಮ ಅಪ್ಪಂಗೆ ಎಷ್ಟು ಖುಷಿ ಇದೆ? ಅಪ್ಪ ಏನು ಹೇಳ್ತಾರೆ ಆ್ಯಕ್ಟ್ ಎಲ್ಲ ಮಾಡೋಕ್ಕೆ ಹೋಗ್ತೀನಿ, ಶೂಟಿಂಗ್ ಹೋಗ್ತೀನಿ ಅಂತಂದಾಗ?
ಚೆನ್ನಾಗಿ ಮಾಡು ಅಂತಾರೆ.
ಚೆನ್ನಾಗಿ ಮಾಡು ಅಂತಾರ? ಹಿಂಗೆ ಮಾಡು ಹಂಗೆ ಮಾಡು ಅಂತೆಲ್ಲ ಹೇಳ್ಕೊಡಲ್ವಾ?
ಒಂದು ಸ್ವಲ್ಪ ಹೇಳ್ಕೊಡ್ತಾರೆ.
ಏನೇನು ಹೇಳ್ಕೊಟ್ಟಿದ್ದಾರೆ ಇವ್ರ ಜೊತೆ ಆ್ಯಕ್ಟ್ ಮಾಡುವಾಗ?
ನಮ್ಮಪ್ಪ ಅಲ್ಲಿ ಬಂದೇ ಇಲ್ಲ.
ಬಂದೇ ಇಲ್ವಾ? ಅಮ್ಮ ಏನು ಹೇಳ್ಕೊಟ್ಟಿದ್ದಾರೆ?
ಅಮ್ಮ ಚೆನ್ನಾಗಿ ಮಾಡು, ಆಲ್ the ಬೆಸ್ಟ್ ಅಂತೆಲ್ಲ ಹೇಳಿದ್ದಾರೆ.
ಹಾಂ, ಓಕೆ. ಯಾವಾಗ ರಿಲೀಸ್ ಆಗ್ತಾ ಇದೆ ಈಗ ಸಿನಿಮಾ ಇದು?
June fourteen.
Okay, ಈಗ ನಾವೆಲ್ಲ ಥಿಯೇಟ್ರಿಗೆ ಹೋಗ್ಬಿಟ್ಟು ಯಾಕಪ್ಪ ನೋಡ್ಬೇಕು ಈ ಸಿನಿಮಾನ? ಏನೇನಿದೆ ಈ ಸಿನಿಮಾದಲ್ಲಿ?
ತುಂಬ ತುಂಬ ಚೆನ್ನಾಗಿದೆ ಈ ಮೂವಿ.
ಅದೇ ಏನಿದೆ ಅಂತ ಹೇಳಬೇಕು.
ಹೇಳಲ್ಲ, ಆಮೇಲೆ ಮಜಾ ಇರೋಲ್ಲ.
ಏನೇನೇ ಓ ಹೇಳಲ್ಲ, ಆಮೇಲೆ ಮಜಾ ಇರಲ್ಲ. ಆದರೂ ಸ್ವಲ್ಪ ಲೈಟಾಗಿ ಹೇಳ್ಕೊಡ್ಬೇಕಲ್ಲ ಟ್ರೈಲರ್ ಥರ.
ಇಲ್ಲಪ್ಪ, ನೋಡಿದೆ.
ಟ್ರೈಲರ್ ನೋಡಿದ್ರಾ ನೀವು? ಮೊನ್ನೆ ನಾವು ನೋಡ್ತಾ ಇದ್ವಿ, ರಿಷಬ್ ಶೆಟ್ಟಿ ಸರ್ ಎಲ್ಲ ಬಂದಿದ್ರಲ್ಲ, ಏನು ಹೇಳಿದರು?
ಹೌದು, ಹೇಗಿದ್ಯಾ ಅಂದರು ಅಷ್ಟೆ.
ಹ್ಞೂ, ಆಮೇಲೆ ಅವ್ರ ಸಿನಿಮಾ ನೋಡಿದ್ದೀರಾ?
ನೋಡಿದ್ದೀನಿ ಕಾಂತಾರ
ಯಾವುದು? ಎಷ್ಟು ಸಲ ನೋಡಿದ್ದೀರಾ?
ಒಂದ್ಸತಿ.
ಬರೀ ಒಂದೇ ಸತಿ ನೋಡಿದ್ರಿ. ಏನು ಇಷ್ಟ ಆಯಿತು?
ಎಲ್ಲ ಇಷ್ಟ ಆಯಿತು.
ಎಲ್ಲ ಇಷ್ಟ ಆಯಿತಾ? ಓಕೆ, ಈ ಸಿನಿಮಾದಲ್ಲಿ ಯಾರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ ನಿಮ್ಮ ಜೊತೆ ಲವ್ಲಿ ಸಿನಿಮಾದಲ್ಲಿ?
ಇಲ್ಲಿ ಫೋಟೋ ನೋಡಿ ಎಷ್ಟು ಜನ ಆ್ಯಕ್ಟ್ ಮಾಡಿದ್ದಾರೆ ಅಂತ ಅಷ್ಟು ಜನ ಆ್ಯಕ್ಟ್ ಮಾಡಿದ್ದಾರೆ.
ಎಷ್ಟು ಶಾರ್ಟ್ ಕಟ್ಟಾಗಿ ಹೇಳಿದ್ರೆ ನಂಗೆ ಗೊತ್ತಿಲ್ಲ ಅವರೆಲ್ಲ ಯಾರು ಅಂತ, ನಿಮ್ಮನ್ನು ಮಾತ್ರ ಗೊತ್ತಿರೋದು ನನಗೆ. ಹೆಸರು ಹೇಳ್ಬೇಕು ನೀವು.
ಹೆಸರು
ಹಾಂ, ಒಳ್ಳೆ ಮೆಮೊರಿ ಇದ್ದರೆ ಶೇರ್ ಮಾಡಿ. ನಿಮ್ಗೆ ತುಂಬ ಲವ್ಲಿ ಸಿನಿಮಾ ಅಂತ ಬಂದಾಗ ಯಾವತ್ತೂ ನೆನಪಲ್ಲಿ ಉಳಿಯುತ್ತೆ ಅಪ್ಪ, ಇದೊಂದು ನಂಗೆ ತುಂಬ ಇಷ್ಟ ಅಪ್ಪ ಅಂತ ಇದ್ದರೆ.
ಅವ್ರ ಹೆಸರುಗಳು ಹೇಳ್ಬೇಕಾ?
ಇಲ್ಲಿ ಗೊತ್ತಿಲ್ಲ ಅಂದರೆ ಹೇಳಿ, ಬೇಡ ಬಿಡಿ ಚಿನ್ನ. ನಿಮಗೆ ಮೆಮೊರಿ ಹೇಳಿ, ಶೂಟಿಂಗ್ ಸೆಟ್ಟಲ್ಲಿ ಹೇಗಿರ್ತಿದ್ರಿ ಅಂತೆಲ್ಲ.
ಅದು ಚೆನ್ನಾಗೇ ಇರ್ತದೆ.
ಹಾಂ,
ಅದೊಂದು ಬೀಚ್ ಮಾಡಿಸಿದ್ರಪ್ಪ, ಅದನ್ನ ನೋಡ್ಬೇಕು ನೀವು ಸಿನಿಮಾಗೆ ಹೋಗಿ ಅಪ್ಪ.
ಹೌದಾ? ಹಾಂ, ಡೈಲಾಗ್ ಯಾವ್ದಾದ್ರು ನೆನಪಿದೆಯಾ?
ಇಲ್ಲ
ಹೇಳಬಾರ್ದು ಅಂತ ಹೇಳಿದಾರಾ?
ಇಲ್ಲ,
ಈಗ ನಿಮ್ಮ ಸ್ಕೂಲೆಲ್ಲ ಹೋಗ್ತಿಲ್ವಾ ನೀವು ಶೂಟಿಂಗ್ ಅದು ಇದು ಅಂತ?
ಹೋಗ್ತಾ ಇದ್ದೀನಿ.
ಹೌದಾ? ಎಷ್ಟನೇ ಕ್ಲಾಸ್ ನೀವಾಗ?
Second standard,
ಹೌದಾ? ಎಷ್ಟು ವಯಸ್ಸೀಗ ನಿಮಗೆ?
seven years.
ನಿಜವಾಗ್ಲೂ ಸೆವೆನ್ ಇಯರ್ಸಾ? ನನಗೆ ಸೆವೆನ್ ಮಂತ್ ಥರ ಕಾಣಿಸ್ತಾ ಇದ್ದೀರಾ. ಓಕೆ, ಏನು ತಿಂದ್ರಿ ಬೆಳಿಗ್ಗೆ?
ಬೆಳಗ್ಗೆನ
ಹ್ಞೂ,
ಕೆಲ.
ಹಾಂ, ಮರ್ತೋಯ್ತಾ?
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.
ಓಕೆ, ಇರಲಿ.